ಪ್ರಧಾನಿ narendra modi ಹಾಗೂ ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನ್ಯುಯಲ್ ಮ್ಯಾಕ್ರಾನ್ ಪ್ಯಾರಿಸ್ನಲ್ಲಿ ನಿನ್ನೆ ಹದಿನಾಲ್ಕನೇ ಭಾರತ-ಫ್ರಾನ್ಸ್ ಸಿಇಒ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿದರು. ಉಭಯ ನಾಯಕರು ವ್ಯಾಪಾರ ಸಂಬಂಧಗಳ ಬಲವರ್ಧನೆ ಮತ್ತು ನಾವೀನ್ಯತೆಯನ್ನು ತ್ವರಿತಗೊಳಿಸುವ ಪ್ರಕ್ರಿಯೆಗೆ ಬದ್ಧತೆಯನ್ನು ಪುನರುಚ್ಚರಿಸಿದರು.
फ्रांस के राष्ट्रपति इमैनुअल मैक्रों के द्वारा किया गया और दोनों देशों के बीच में किस तरह के संबंध हैं, किस तरह के ये मजबूत संबंध हैं, किस तरह की किस तरह के रिलेशन हैं, ये आप इन दोनों नेताओं की मुलाकात में वहां पर देख सकते हैं।
ಈ ವೇದಿಕೆ ರಕ್ಷಣಾ, ವೈಮಾನಿಕ, ಕೃತಕ ಬುದ್ಧಿಮತ್ತೆ, ಮೂಲಸೌಕರ್ಯ ಮತ್ತು ಸುಸ್ಥಿರ ಅಭಿವೃದ್ಧಿ ಕುರಿತ ಚರ್ಚೆಗೆ ಎರಡೂ ರಾಷ್ಟ್ರಗಳ ಉದ್ಯಮಗಳ ಪ್ರಮುಖ ನಾಯಕರ ಚರ್ಚೆಗೆ ವೇದಿಕೆ ಒದಗಿಸಿದೆ.
काफी महत्वपूर्ण प्रधानमंत्री का ये फ्रांस का दौरा है। आज दिन में प्रधानमंत्री शिखर सम्मेलन।
ಪ್ರಧಾನಿ narendra modi ಮಾತನಾಡಿ, ಭಾರತ ಜಾಗತಿಕ ಹೂಡಿಕೆ ತಾಣವಾಗಿ ಆಕರ್ಷಿತವಾಗುತ್ತಿದೆ.
भारत के एक पॉइंट चार मिलियन लोगों ने दो हज़ार सैंतालीस तक विकसित भारत का संकल्प लिया।
ಅದಕ್ಕೆ ಕಾರಣ ಸ್ಥಿರ ನೀತಿಗಳು ಮತ್ತು ಇತ್ತೀಚೆಗೆ ಕೈಗೊಂಡ ಆರ್ಥಿಕ ಸುಧಾರಣಾ ಕ್ರಮಗಳಾಗಿವೆ. ವಿಮಾ ವಲಯದಲ್ಲಿ ಶೇಕಡಾ ನೂರರಷ್ಟು ವಿದೇಶಿ ಬಂಡವಾಳ ಹೂಡಿಕೆಗೆ ಅವಕಾಶ ಮಾಡಿಕೊಡಲಾಗಿದೆ.
चाहे डिफेंस हो या एडवांस टेक्नोलॉजी, फिनटेक हो या फार्मा, टेक हो या टेक्सटाइल, एग्रीकल्चर हो या एविएशन, हेल्थ केयर हो या आयुष, स्पेस हो या सस्टेनेबल डेवलपमेंट, आप सभी साथियों के लिए इन सभी क्षेत्रों में इन्वेस्टमेंट्स और कोलैबोरेशन की अनेक संभावनाएं हैं।
ನಾಗರಿಕ ಅಣು ಇಂಧನದಲ್ಲಿ ಖಾಸಗಿ ವಲಯದ ಸಹಭಾಗಿತ್ವಕ್ಕೆ ಅನುವು ಮಾಡಿಕೊಡಲಾಗಿದೆ ಮತ್ತು ವ್ಯಾಪಾರ ವಹಿವಾಟನ್ನು ಸುಗಮಗೊಳಿಸಲು ತೆರಿಗೆ ಪದ್ಧತಿಯನ್ನು ಸರಳೀಕರಣಗೊಳಿಸಲಾಗಿದೆ ಎಂದರು. ಭಾರತದ ಆರ್ಥಿಕ ಆಡಳಿತ ಹೆಚ್ಚು ವಿಶ್ವಾಸ ವೃದ್ಧಿ ಮತ್ತು ಪರಿಣಾಮಕಾರಿಯಾಗಿದೆ. ರಕ್ಷಣಾ, ಇಂಧನ, ವೈಮಾನಿಕ, ಬಾಹ್ಯಾಕಾಶ, ಫಿನ್ಟೆಕ್ ಹಾಗೂ ಆರೋಗ್ಯ ರಕ್ಷಣಾ ವಲಯದಲ್ಲಿ ಬಂಡವಾಳ ಹೂಡಿಕೆಗೆ ವಿಪುಲ ಅವಕಾಶಗಳಿದ್ದು, ಫ್ರಾನ್ಸ್ ಕಂಪನಿಗಳು ಈ ಅವಕಾಶಗಳನ್ನು ಬಳಸಿಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಹೂಡಿಕೆ ಮಾಡಬೇಕು ಎಂದು ಕರೆ ನೀಡಿದರು.
मैं आप सभी को भारत की विकास यात्रा से जुड़ने के लिए आमंत्रित करता हूं। जब फ्रांस की फिनेस और भारत का स्केल मिलेगा, जब भारत का पेस और फ्रांस का प्रिसिशन मिलेगा, जब फ्रांस की टेक्नोलॉजी और भारत का टैलेंट मिलेगा, तो सिर्फ बिजनेस लैंडस्केप ही नहीं, ग्लोबल ट्रांसफॉर्मेशन होगा।
ವಿದೇಶಾಂಗ ವ್ಯವಹಾರಗಳ ಸಚಿವ ಡಾ ಎಸ್ ಜೈಶಂಕರ್ ಕೂಡ ಸಭೆಯಲ್ಲಿ ಭಾಗವಹಿಸಿ ಕೃತಕ ಬುದ್ಧಿಮತ್ತೆ ಮತ್ತು ನಾವೀನ್ಯತೆಯ ಪ್ರಾಮುಖ್ಯತೆಯನ್ನು ವಿವರಿಸಿದರು ಹಾಗೂ ವಿವಿಧ ವಲಯಗಳಲ್ಲಿ ಭಾರತ, ಫ್ರಾನ್ಸ್ ಮತ್ತು Bharat ಐರೋಪ್ಯ ಒಕ್ಕೂಟದ ಸಂಬಂಧಗಳ ಬಲವರ್ಧನೆಗೆ ಒತ್ತು ನೀಡಲಾಗಿದೆ ಎಂದು ಹೇಳಿದರು.
And finally, incomes rise in India, lifestyle, and we all know that that can be a driver of new demands in a vast range of domains. If I were to describe the, the climate today, the landscape today in India,